ಎರಡ್ ಸಾವಿರದ ಇಪ್ಪತ್ತೊಂದು ಜನವರಿ ಇಪ್ಪತ್ನಾಲ್ಕು ಭಾನುವಾರ ಸಂಜೆ ಸರಿಸುಮಾರು ಏಳು ಗಂಟೆ ಆಗುತ್ತಿದ್ದಾಗ ಪುರುಷೋತ್ತಮ್ ತನ್ನ ಸ್ನೇಹಿತನಿಗೆ ಕರೆ ಮಾಡಿ, ನಾನು ನನ್ನ ಜೀವನದಲ್ಲಿ ಎಂದಿಗೂ ಸರಿ ಮಾಡಲಾಗದಂತಹ ಒಂದು ದೊಡ್ಡ ತಪ್ಪು ಮಾಡಿದ್ದೇನೆ ಅಂತ ಹೇಳುತ್ತಾನೆ. ಹಾಗೆ ಏನು ಅಂತ ಕೇಳಿದಾಗ ಪುರುಷೋತ್ತಮ್ ಹೇಳುತ್ತಾನೆ, ನಾನು ನನ್ನ ಎರಡು ಮಕ್ಕಳನ್ನ ಕೊಲೆ ಮಾಡಿದ್ದೇನೆ. ಪುರುಷೋತ್ತಮ್ ಐವತ್ತೈದು ವರ್ಷ. ಈತನು ಕೆಮಿಸ್ಟ್ರಿ ಡಿಪಾರ್ಟ್ಮೆಂಟಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಆಗಿದ್ರೆ, ತಾಯಿ ಸ್ಥಾನದಲ್ಲಿರುವಂಥ ಪದ್ಮಜ ಈಕೆ ಸ್ಕೂಲ್ನಲ್ಲಿ ಇಪ್ಪತ್ತು ವರ್ಷಗಳ ಕಾಲ ಶಿಕ್ಷಕಿಯಾಗಿದ್ದು ಪ್ರಿನ್ಸಿಪಲ್ ಕೂಡ ಆಗಿದ್ಲು. ಅದಲ್ಲದೆ ಈಕೆ ಒಬ್ಳು ಗೋಲ್ಡ್ ಮೆಡಲಿಸ್ಟ್ ಕೂಡ ಆಗಿದ್ಲು. ಮಾಸ್ಟರ್ ಇನ್ ಸೈನ್ಸ್ ಅಲ್ಲಿ ಗೋಲ್ಡ್ ಮೆಡಲಿಸ್ಟ್ ಅನ್ನು ಕೂಡ ಪಡೆದಿದ್ಲು. ಹಿರಿಯ ಮಗಳಾದ ಅಲೇಖ್ಯ ಈಕೆ ಬೆಂಗಳೂರಿನಲ್ಲಿ ಶಿಕ್ಷಣವನ್ನು ಪಡೀತಾ ಇದ್ದಳು. ವಿಜ್ಞಾನ ಮತ್ತು ಗಣಿತದಲ್ಲಿ ಟಾಪರ್ ಆಗಿದ್ಲು. ಹಾಗೆ ಕ್ವಿಜ್ ಕಾಂಪಿಟೇಷನ್ನಲ್ಲಿ ಹಲವಾರು ಬಹುಮಾನಗಳನ್ನು ಕೂಡ ಗಳಿಸಿದ್ಲು. ಹಾಗೆ ಕಿರಿ ಮಗಳಾದ ಶಾಹಿ ದಿವ್ಯ ಈಕೆ ನೃತ್ಯ ಮತ್ತು ಕಲೆಗಳಲ್ಲಿ ಪ್ರತಿಭಾವಂತಳಾಗಿದ್ದಳು. ಇವರು ನಾಲ್ಕು ಮಂದಿ ಕೂಡ ಉತ್ತಮ ಶಿಕ್ಷಣವುಳ್ಳಂತಹ ವ್ಯಕ್ತಿಗಳಾಗಿದ್ದರು. ಅದೇ ರೀತಿ ಇವರು ನಾಲ್ಕು ಮಂದಿ ಕೂಡ ಅವರ ಒಳ್ಳೆಯ ರೀತಿಯಾದಂಥ ಸಂತೋಷದಿಂದ ಜೀವನವನ್ನು ಜೀವಿಸ್ತಾ ಇದ್ರು. ಪ್ರತಿ ದಿವಸ ಬೆಳಿಗ್ಗೆ ಒಂದೇ ಟೇಬಲ್ನಲ್ಲಿ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ರು. ವಾರಾಂತ್ಯಗಳಲ್ಲಿ ಪಾರ್ಕಿಗೆ ಕೂಡ ಹೋಗ್ತಾ ಇದ್ರು. ಕೆಲವೊಮ್ಮೆ ಶಾಪಿಂಗ್ ಮಾಲ್ಸ್ಗೂ ಕೂಡ ಹೋಗುತ್ತಾರೆ. ಹಾಗೆ ಸಿನಿಮಾ ಥಿಯೇಟರ್ ಕೂಡ ಅಭ್ಯಾಸವಿತ್ತು. ಒಟ್ಟಿಗೆ ಕೂತುಕೊಂಡು ಟಿವಿ ಶೋಸ್ ನೋಡುವುದು ಹಾಗೆ ಡಿಸ್ಕಷನ್ ಕೂಡ ಮಾಡುವುದು ಅವರ ಸಂತೋಷದ ಭಾಗವಾಗಿತ್ತು. ಅವರು ಯಾವುದೇ ರೀತಿಯಾದಂಥ ಫೈನಾನ್ಷಿಯಲಿ ತೊಂದರೆ ಇರಲಿಲ್ಲ. ಹಾಗೆ ಸಂತೋಷದಲ್ಲಿ ಯಾವುದೇ ರೀತಿಯಾದಂಥ ಕಡಿಮೆ ಇರಲಿಲ್ಲ. ಇಷ್ಟು ಚೆನ್ನಾಗಿ ಸಾಗುತ್ತಿದ್ದ ಇವರ ಜೀವನದಲ್ಲಿ ಅಂತಹ ಒಂದು ಘಟನೆ ನಡೀಲಿಕ್ಕೆ ಕಾರಣವಾದರೂ ಏನು ಅಂತ ನೋಡೋಣ ಬನ್ನಿ. ಎರಡ್ ಸಾವಿರದ ಇಪ್ಪತ್ತರ ಆ ಕೊರೋನಾದ ಸಮಯದಲ್ಲಿ ಅವರೆಲ್ಲ ಫ್ಯಾಮಿಲಿ ಜೊತೆಗೆ ಅವರು ಮದನಪಲ್ಲೆಯಲ್ಲಿ ಹೊಸ ಮನೆಯನ್ನು ತೆಗೆಯುತ್ತಾರೆ. ಅವರೆಲ್ಲರೂ ಕೂಡ ಅಲ್ಲಿಗೆ ಶಿಫ್ಟ್ ಆಗುತ್ತಾರೆ. ಅವರು ನಾಲ್ಕು ಮಂದಿ ಉತ್ತಮ ಶಿಕ್ಷಣವನ್ನು ಪಡೆದಿದ್ರೂ ಕೂಡ ಅವರು ಮೂಢನಂಬಿಕೆಗಳಲ್ಲಿ ನಂಬಿಕೆಯನ್ನು ಇಡುತ್ತಾ ಇದ್ರು. ಪ್ರತಿ ದಿವಸವೂ ನಾನಾ ರೀತಿಯಾದಂಥ ಪೂಜೆಗಳನ್ನು ಕೂಡ ಮಾಡ್ತಾ ಇದ್ರು. ನಾಲ್ಕು ಮಂದಿ ಒಟ್ಟಿಗೆ ಸೇರಿ ಹಲವಾರು ರೀತಿಯ ಪೂಜೆಗಳನ್ನು ಪ್ರತಿ ದಿವಸ ಮಾಡುತ್ತಾ ಇದ್ರು. ಹಾಗೆ ಅವರೆಲ್ಲರೂ ಸೇರಿ ಜನವರಿ ಇಪ್ಪತ್ತ ನಾಲ್ಕು ಎರಡ್ ಸಾವಿರದ ಇಪ್ಪತ್ತೊಂದರಂದು ಒಂದು ಮಹಾಪೂಜೆಯನ್ನು ಇಡಲು ತೀರ್ಮಾನಿಸುತ್ತಾರೆ. ಅದೇ ದಿವಸ ಸಂಜೆ ಸರಿಸುಮಾರು ಏಳು ಗಂಟೆಗೆ ಪುರುಷೋತ್ತಮ್ ತನ್ನ ಸ್ನೇಹಿತನಿಗೆ ಕರೆ ಮಾಡಿ, ನಾನು ನನ್ನ ಜೀವನದಲ್ಲಿ ಎಂದಿಗೂ ಕೂಡ ಸರಿ ಮಾಡಲಾಗದಂತಹ ಒಂದು ದೊಡ್ಡ ತಪ್ಪು ಮಾಡಿದ್ದೇನೆ ಅಂತ ಹೇಳುತ್ತಾನೆ. ಹಾಗೆ ಸ್ನೇಹಿತ ಅದು ಏನದು ಅಂತ ಕೇಳಿದಾಗ ಪುರುಷೋತ್ತಮ್ ಹೇಳುತ್ತಾನೆ, ನನ್ನ ಎರಡು ಹೆಣ್ಣು ಮಕ್ಕಳನ್ನು ಕೊಂದಿದ್ದೇನೆ ಅಂತ ಹೇಳುತ್ತಾನೆ. ಅದಕ್ಕೆ ಸ್ನೇಹಿತ ಈ ರೀತಿ ಮಾಡಲು ಕಾರಣವೇನು ಅಂತ ಕೇಳಿದಾಗ ಪುರುಷೋತ್ತಮ್ ಹೇಳುತ್ತಾನೆ, ನನ್ನ ಎರಡು ಹೆಣ್ಣು ಮಕ್ಕಳಲ್ಲಿ ಒಂದು ಕೆಟ್ಟ ಶಕ್ತಿ ಇತ್ತು. ಆ ಕೆಟ್ಟ ಶಕ್ತಿಯನ್ನು ತೆಗೆಯಲು ಅದು ಅನಿವಾರ್ಯವಾಗಿತ್ತು. ಅದಕ್ಕೋಸ್ಕರ ಅವರನ್ನು ನಾನು ನನ್ನ ದೇವರಿಗೋಸ್ಕರ ಬಲಿ ಕೊಡುತ್ತಿದ್ದೇನೆ. ಅದು ಚಿಂತಿಸುವ ಅವಶ್ಯವೇನೂ ಇಲ್ಲ. ಅವರು ನಾಳೆ ಅಂದರೆ ಇಪ್ಪತ್ತೈದು ಜನವರಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮತ್ತೆ ವಾಪಸ್ ಅವರ ಒಳ್ಳೆ ಶಕ್ತಿಯೊಂದಿಗೆ ಮತ್ತೆ ಬರುತ್ತಾರೆ ಅಂತ ಹೇಳುತ್ತಾರೆ. ಇದಕ್ಕೆ ಗಾಬರಿ ಹೊಂದ ಸ್ನೇಹಿತ ತಕ್ಷಣವೇ ಪೊಲೀಸ್ ಅಧಿಕಾರಿಗಳಿಗೆ ಕರೆ ಮಾಡಿ ಈ ರೀತಿ ನಡೆದಿದೆ ಅಂತ ಒನ್ ಬೈ ಒನ್ ಆಗಿ ಹೇಳುತ್ತಾನೆ. ತಕ್ಷಣವೇ ಪೊಲೀಸ್ ಅಧಿಕಾರಿಗಳು ಅವರ ಮನೆ ಮುಂಭಾಗಕ್ಕೆ ಬರುತ್ತಾರೆ. ಬಂದು ನೋಡಿದಾಗ ನಂಬಲಾರದಂತಹ ಒಂದು ಸಿಚುವೇಶನ್ ಅಲ್ಲಿ ಆಗಿತ್ತು. ಹಾಗೆ ಪೊಲೀಸ್ ಅಧಿಕಾರಿಗಳು ಮನೆಯನ್ನು ಪ್ರವೇಶಿಸುವಾಗಲೇ ಮೊದಲು ದಿವ್ಯಾಲ ಬಾಡಿ ಸಿಗುತ್ತೆ. ಅವಳ ಸ್ಥಿತಿ ಹೇಗಿರುತ್ತೆ ಅಂತ ಹೇಳಿದ್ರೆ, ಅವಳನ್ನು ತ್ರಿಶೂಲದಿಂದ ಚುಚ್ಚಿ ಹಾಗೂ ಡಂಬಲ್ನಲ್ಲಿ ಹೊಡೆದು ಸಾಯಿಸಿರುವ ರೀತಿಯಲ್ಲಿ ಅವಳ ಬಾಡಿ ಇರುತ್ತೆ. ಹಾಗೆ ಸ್ವಲ್ಪ ಮುಂದೆ ಹೋದಾಗ ಪೂಜೆಯ ರೂಮಿನಲ್ಲಿ ಅಲೈಕ್ಯನ ಬಾಡಿ ಕೂಡ ಸಿಗುತ್ತೆ. ಅವಳದು ಕೂಡ ಸೇಮ್ ಅದೇ ರೀತಿ ಸ್ಥಿತಿಯಾಗಿರುತ್ತೆ. ಹಾಗೆ ಪೊಲೀಸ್ ಅಧಿಕಾರಿಗಳನ್ನು ಕಂಡ ಪದ್ಮಜ, ನಾವೇನು ತಪ್ಪು ಮಾಡಲಿಲ್ಲ, ನಮ್ಮ ಎರಡು ಹೆಣ್ಣು ಮಕ್ಕಳ ಕೆಟ್ಟ ಶಕ್ತಿಯಿಂದ ಹೊರತೆಗೆದಿದ್ದೇವೆ, ಅವರು ನಾಳೆ ವಾಪಸ್ ಹಿಂತಿರುಗಿ ಬರುತ್ತಾರೆ, ಒಳ್ಳೆ ಶಕ್ತಿಯಿಂದ ಹಿಂತಿರುಗಿ ಬರುತ್ತಾರೆ. ಹಾಗೆ ನನಗೂ ಮತ್ತು ಪುರುಷೋತ್ತಮ್ಗೂ ಕೂಡ ಒಂಬತ್ತು ಜನತೆಗೆ ನಮ್ಮಿಬ್ಬರ ಬಲಿ ಕೊಡಬೇಕಾಗಿದೆ, ನಾವೆಲ್ಲರೂ ಕೂಡ ನಾಳೆ ಮತ್ತೆ ವಾಪಸ್ ಹಿಂತಿರುಗಿ ಬರುತ್ತೇವೆ, ನೀವು ಇವಾಗ ಹೋಗಿ ಅಂತ ಹೇಳಿ ಪೊಲೀಸ್ ಅಧಿಕಾರಿಗಳೇ ಅವರು ಹೇಳ್ತಾರೆ. ಹಾಗೆ ಅವರನ್ನು ಪೊಲೀಸ್ ಅಧಿಕಾರಿಗಳನ್ನು ಕರೆದುಕೊಂಡು ಹೋಗುತ್ತಿರುವಾಗ ಪದ್ಮಜ ಒಂದು ಸೈಕೋ ರೀತಿಯಲ್ಲಿ ಬಿಹೇವ್ ಮಾಡಲಿಕ್ಕೆ ಶುರು ಮಾಡಿದಳು. ಅವಳು, ನನ್ನಲ್ಲಿ ದೇವರ ರೂಪವಿದೆ, ಇದು ದೇವರ ರೂಪಕ್ಕೆ ದೇವರ ಮಾತಿಗೆ ನೀವು ಅಡ್ಡ ಬರಬೇಡಿ ಅಂತ ಹೇಳುತ್ತಾಳೆ. ಅದೇ ರೀತಿ ಕೊರೋನಾ ವೈರಸ್ ಚೈನಾದಿಂದ ಬರಲಿಲ್ಲ, ಇದು ನಾನೇ ಉಂಟು ಮಾಡಿದ್ದು, ನನ್ನ ದೇಹದಿಂದ ಬಂದಿದೆ, ನಾನು ದೇವರ ರೂಪ ಅಂತ ಪುನಃ ಪುನಃ ಹೇಳುತ್ತಿರುತ್ತಾಳೆ.
అవసరం లేదు. కరోనా వచ్చిందే నా నుంచి, నేనే పంపించా. మాస్క్ వద్దండి, మీరు కూడా మాస్క్ రిమూవ్ చేయొచ్చు because Shiva is okay. Shiva body particle నుంచే కరోనా వచ్చింది. ఈ కలి సంహార చేసేటప్పుడు మిగిలిన చెత్త ఉంది కదా, ఆ దులపడానికే నేను కరోనా వైరస్ ని నా బాడీ పార్టికల్ నుంచే పంపించాను, చైనా నుంచి రాలేదు.
ಸೈಕೋ ರೀತಿ ಆಡುತ್ತಿದ್ದ ಪದ್ಮಜಲನ್ನು ಕಂಡು ಪೊಲೀಸರು ತಕ್ಷಣವೇ ಅವಳನ್ನು ಸೈಕಾಟ್ರಿಸ್ಟಿಗೆ ತೋರಿಸಲು ತೀರ್ಮಾನಿಸುತ್ತಾರೆ. ಪದ್ಮಜನ ರಿಪೋರ್ಟಿನಲ್ಲಿ ಅವಳಿಗೆ ಒಂದು ಅಪರೂಪದ ಮಾನಸಿಕ ರೋಗವಿದೆ ಅಂತ ಹೇಳುತ್ತಾರೆ. ಆ ರೋಗದ ಹೆಸರು ಶೇರ್ಡ್ ಸೈಕೋಟಿಕ್ ಡಿಸಾರ್ಡರ್. ಅದನ್ನು ಸಾಮಾನ್ಯವಾಗಿ ಫೋಲಿಯಾಡಿಕ್ಸ್ ಎಂದು ಕರೆಯುತ್ತಾರೆ.
ಅವಳೊಬ್ಬಳ ಬಳಿ ಅಲ್ಲ, ಅವರು ನಾಲ್ಕು ಮಂದಿ ಹತ್ರ ಕೂಡ ಇದೆ ಅಂತ ಸೈಕ್ರಾಟಿಸ್ಟ್ ಹೇಳ್ತಾರೆ. ಫೋಲಿಯಾಡಿಕ್ಸ್ ಏನು ಅಂತ ಹೇಳಿದ್ರೆ, ಇದು ಇಬ್ಬರು ಅಥವಾ ಹೆಚ್ಚಿನ ಜನರ ನಡುವೆ ಸಂಭವಿಸುತ್ತದೆ ಮತ್ತು ಅವರಿಗೆ ಒಂದೇ ರೀತಿಯ ಭ್ರಮೆಗಳು ಅಥವಾ ತಪ್ಪು ನಂಬಿಕೆಗಳನ್ನು ಹಂಚಿಕೊಳ್ಳುವ ಲಕ್ಷಣವಿರುತ್ತದೆ. ಈ ರೋಗವು ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಯಿಂದ ಪ್ರಾರಂಭವಾಗುತ್ತದೆ. ಅವನು ಪ್ರಾಥಮಿಕ ರೋಗಿ ಅಥವಾ ಇನಿಷಿಯೇಟರ್ ಆಗಿರುತ್ತಾರೆ. ಇತರರು ಆ ವ್ಯಕ್ತಿಯ ಭ್ರಮೆಯನ್ನು ಒಪ್ಪಿಕೊಂಡು ಅದನ್ನು ನಿಜವೆಂದು ನಂಬುತ್ತಾರೆ. ಇದರಲ್ಲಿ ಪದ್ಮಜ ಒಬ್ಬಳು ಪ್ರಾಥಮಿಕ ರೋಗಿ ಅಥವಾ ಇನಿಷಿಯೇಟರ್ ಆಗಿ ಬರ್ತಾಳೆ. ಅವಳನ್ನು ಆ ಮೂರು ಮಂದಿ ಕೂಡ ಆ ಭ್ರಮೆಯನ್ನು ಒಪ್ಪಿಕೊಂಡು ಅದನ್ನು ನಿಜವೆಂದು ನಂಬುತ್ತಾರೆ. ಇಂತಹದೊಂದು ದೊಡ್ಡ ಮೂಢನಂಬಿಕೆಯನ್ನು ನಂಬಿಕೊಂಡು ತನ್ನ ಸುಂದರವಾದಂತಹ ಇಬ್ಬರು ಹುಡುಗಿಯರ ಜೀವನವನ್ನು ತೆಗೆದುಕೊಳ್ಳುತ್ತಾರೆ.